ಇವತ್ತು ರಾತ್ರಿಗೆ ಅನ್ನ ಬೇಡ, ನೀರು ದೋಸೆ ಮಾಡುವ ಅಂದ್ಕೊಂಡೆ. ಹಾಗೆ ಚಿಕನ್ ತಂದಿದ್ದರು ಯಜಮಾನರು. ನನ್ನ ಮಗ ಹೇಳಿದ, ನೀರು ದೋಸೆಗಾದರೆ ನೀವು ಯಾವಾಗಲೂ ಮಾಡ್ತೀರಲ್ಲ ಚಿಕನ್ ಸ್ವೀಟ್ ಸ್ವೀಟ್ ಗಸಿ, ಅದನ್ನು ಮಾಡಿ ಅಂತ. ಹಾಗೆ ನಾನು ಹೆಚ್ಚಾಗಿ ಮಾಡ್ತಿರ್ತೇನೆ. ಸ್ಪೆಷಲಾಗಿ ನೀರು ದೋಸೆಗೆ ರೊಟ್ಟಿಗೆಲ್ಲ ತುಂಬ ಒಳ್ಳೆಯದಾಗ್ತದೆ. ಹಾಗಂತ ಅನ್ನಕ್ಕಾಗೋದಿಲ್ಲ ಅಂತಲ್ಲ, ಅನ್ನಕ್ಕೂ ಸೂಪರ್ ಆಗ್ತದೆ. ಬನ್ನಿ ಶುರು ಮಾಡುವ ನನ್ನ ಸ್ಪೆಷಲ್ ಚಿಕನ್ ಸ್ವೀಟ್ ಸ್ವೀಟ್ ಗಸಿ.
ಈಗ ಮಸಾಲೆಗೆ ಒಂದು ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪ. ತುಪ್ಪ ಬೇಡ ಅಂದರೆ ಎಣ್ಣೆ ಕೂಡ ಹಾಕ್ಬೋದು. ಅದಕ್ಕೆ ದೊಡ್ಡ ಒಂದು ಈರುಳ್ಳಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಸ್ವಲ್ಪ ಬಣ್ಣ ಚೇಂಜ್ ಆಗುವಾಗ ಒಂದು ದೊಡ್ಡ ಟೊಮೆಟೊ, ಈ ಟೊಮೆಟೊ ಕೂಡ ಸಾಫ್ಟ್ ಆಗುವಷ್ಟು ಇದನ್ನು ಫ್ರೈ ಮಾಡುವ. ಈಗ ಕಂಪ್ಲೀಟ್ ನೋಡಿ ಸಾಫ್ಟ್ ಆಯಿತು. ಕಂಪ್ಲೀಟ್ ಸಾಫ್ಟ್ ಆಗಲಿ. ಸಾಫ್ಟ್ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗೆ ಆಗಲಿಕ್ಕೆ ಬಿಡುವ. ತಣ್ಣಗೆ ಆಗಲಿ ಕಂಪ್ಲೀಟ್. ಈಗ ತಣ್ಣಗೆ ಆದಮೇಲೆ ಒಂದು ಮಿಕ್ಸಿ ಜಾರಿಗೆ ಈ ಫ್ರೈ ಮಾಡಿಟ್ಟಂಥ ಈರುಳ್ಳಿ ಮತ್ತು ಟೊಮೆಟೊ ಹಾಕುವ. ನೀರೆಲ್ಲ ಹಾಕದಿದನ್ನು ಪೇಸ್ಟ್ ಮಾಡುವ. ಈಗ ಮಸಾಲೆ ಪೇಸ್ಟ್ ಆದ ನಂತರ ಒಂದು ಪಾತ್ರೆಗೆ ಮತ್ತೆರಡು ಸ್ಪೂನು ತುಪ್ಪ ಹಾಕ್ತಿದ್ದೇನೆ. ಎಣ್ಣೆ ಕೂಡ ಹಾಕ್ಬಹುದು. ಒಂದು ತುಂಡು ಶುಂಠಿಯನ್ನು ಈ ರೀತಿ ಸಣ್ಣಗೆ ಕಟ್ ಮಾಡಿ, ದೊಡ್ಡದೊಂದು ತುಂಡು ಶುಂಠಿ ತಗೊಂಡಿದ್ದೇನೆ. ಹಾಗೇನೊಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು. ಸ್ವಲ್ಪ ಫ್ರೈ ಆದ ನಂತರ ದೊಡ್ಡದೊಂದು ಈರುಳ್ಳಿ. ಈರುಳ್ಳಿ ಒಳ್ಳೆ ಫ್ರೈ ಆದಮೇಲೆ ಒಂದು ಅರ್ಧ ಸ್ಪೂನ್ ಅಷ್ಟು ಅರಶಿನ. ನಾನಿಲ್ಲಿ ಅರಶಿನ ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ, ಯಾಕೆಂದರೆ ಸ್ಕಿನ್ ಔಟ್ ಚಿಕನ್ ಕೊಡಲಿಕ್ಕೆ ಹೇಳಿದ್ದು. ಈ ಅರಶಿನ ಮಿಕ್ಸ್ ಆಗಲಿ. ಮಿಕ್ಸ್ ಆದ ತಕ್ಷಣ ಈ ತೊಳೆದಿಟ್ಟಂಥ ಚಿಕನನ್ನು ಇದಕ್ಕೆ ಆ್ಯಡ್ ಮಾಡುವ. ಸ್ಕಿನ್ ಔಟ್ ಕೊಡಲಿಕ್ಕೆ ಹೇಳಿದ್ದು. ಇಲ್ಲಿ ಬಂದು ನೋಡುವಾಗ ಅದರಲ್ಲಿ ಸ್ಕಿನ್ ಉಂಟು ನೋಡಿ. ನೋಡಿ, ಇಂಥದ್ದೆಲ್ಲ ಪೀಸಲ್ಲಿ ಸ್ಕಿನ್ ತೆಗಿಲಿಕ್ಕೂ ಆಗುದಿಲ್ಲ. ಅದಕ್ಕೆ ಆದಷ್ಟು ತೆಗೆದಿದ್ದೇನೆ ಕೆಲವೆಲ್ಲ, ಇದೆಲ್ಲ ಆಗಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಅರಶಿನ ಜಾಸ್ತಿ ಹಾಕಿದ್ದೇನೆ ಸ್ಕಿನ್ ಇದ್ದದಕ್ಕೆ. ಅರಶಿನ ಹಾಕಿ ಒಂದು ಮಿಕ್ಸ್ ಕೊಡುವ. ಮಿಕ್ಸ್ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಲೆಮನಿನ ಜ್ಯೂಸ್ ಕೂಡ ಆ್ಯಡ್ ಮಾಡುವ. ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ.
ಇನ್ನಿದ್ದ ಚಿಕನನ್ನು ಸ್ವಲ್ಪ ಹೊತ್ತು ಈ ರೀತಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಜಾಸ್ತಿ ಮಾಡಬೇಕು. ಅವಾಗ ಅಷ್ಟೊಂದು ಲೋಳೆ ಥರ ಬರುದಿಲ್ಲ. ಇಲ್ಲಾಂದ್ರೆ ಸ್ಕಿನ್ ಇದ್ದರೆ ಒಂಥರ ಲೋಳೆ ಆಗ್ತದೆ. ಅದಕ್ಕೆ ಫ್ರೈ ಆದ ನಂತರ ಒಂದು ಪ್ಯಾಕೆಟ್ ಬಫತ್ ಮಸಾಲ ಹಾಕ್ತಾ ಇದ್ದೇನೆ. ನಿಮ್ಮ ಖಾರಕ್ಕನುಸಾರ ಮಸಾಲೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕಿ. ನಾನು ಒಂದು ಪ್ಯಾಕೆಟ್ ಇದು 20 ರೂಪಾಯಿದು ಹಾಕ್ತಾ ಇದ್ದೇನೆ. ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದನ್ನು ಲೋ ಫ್ಲೇಮಲ್ಲೇ ಒಂದು 10-15 ನಿಮಿಷ ಬೇಯಲಿಕ್ಕೆ ಬಿಡುವ. ಈಗ ಚಿಕನ್ ಬೆಂದಿದೆ, ಹಾಗೆ ಅದರ ನೀರು ಬಿಟ್ಟು ನೀರು ಕೂಡ ಡ್ರೈ ಆಗ್ತಾ ಬಂದಿದೆ ನೋಡಿ. ಲೋ ಫ್ಲೇಮಲ್ಲಿಟ್ಟರೆ ನೀರು ಬಿಡ್ತದೆ, ಹೈ ಫ್ಲೇಮಲ್ಲಿಟ್ಟರೆ ನೀರು ಬಿಡುವುದಿಲ್ಲ, ಮತ್ತೆ ತಳ ಅಂಟಬಹುದು. ಈಗ ಇದಕ್ಕೆ ಉಂಟಲ್ಲ, ನಾವು ಗ್ರೈಂಡ್ ಮಾಡಿ ಇಟ್ಟಿದ್ದೇವಲ್ಲ ಆ ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ತುಂಬ ಗಸಿ ಥರ ಉಂಟಲ್ಲ, ಅದಕ್ಕೆ ಸ್ವಲ್ಪ ನೀರು ಮಿಕ್ಸಿ ತೊಳೆದು ಕೂಡ ನೀರನ್ನು ಸೇರಿಸಿ ಉಪ್ಪು ಖಾರ ಚೆಕ್ ಮಾಡುವ. ಖಾರ ಚಪ್ಪೆ ಆದರೆ ಸ್ವಲ್ಪ ಮೆಣಸಿನ ಹುಡಿ ಅಥವಾ ಇನ್ನೂ ಸ್ವಲ್ಪ ಬಫತ್ ಮಸಾಲ ಸೇರಿಸ್ಬೋದು. ಇನ್ನು ಇದನ್ನೊಂದು 2 ನಿಮಿಷ ಕುದಿ ಬರಲಿಕ್ಕೆ ಬಿಡುವ. ಈ ನೀರುಳ್ಳಿ ಟೊಮೆಟೊ ಎಲ್ಲ ಬೆಂದದ್ದೇ, ಆದರೂ ಒಂದು 2 ನಿಮಿಷ ಚಿಕನ್ ಎಳ್ಕೊಂಡು ಬೇಯಲಿಕ್ಕೊಂದು ಕುದಿಸುವ. ಇದನ್ನು ಲೋ ಫ್ಲೇಮಲ್ಲಿ ಕೂಡ ಕುದಿಸ್ಬೋದು, ಹೈ ಫ್ಲೇಮಲ್ಲಿ ಕೂಡ ಕುದಿಸ್ಬೋದು. ನೋಡಿ, ಒಳ್ಳೆ ಈಗ ಕುದಿದಾಯ್ತು. ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಮುಚ್ಚಳ ಮುಚ್ಚಿ ಗ್ಯಾಸ್ ಆಫ್ ಮಾಡಿದರೆ ಸೂಪರ್ ಆದ ನೀರು ದೋಸೆಗೊಂದು ಸೂಪರ್ ಆದ ಚಿಕನ್ ಗಸಿ ರೆಡಿ ಆಯಿತು.
ಗ್ರೇವಿ ನೋಡಿ, ಗಸಿ ಇದ್ರೆ ಅದೊಂಥರ ಮಂದವಾಗಿ ಬರ್ತದೆ, ತುಂಬ ಸೂಪರ್ ಆಗ್ತದೆ. ಈ ರೀತಿ ಚಿಕನ್ ದೊಡ್ಡ ದೊಡ್ಡ ಪೀಸ್ ಇರಬೇಕು, ಅದು ಮಸಾಲೆಯಲ್ಲೇ ಬೆಂದು ಈ ರೀತಿ ಗಸಿ ತುಂಬ ಸೂಪರ್ ಆಗ್ತದೆ. ಸ್ಪೆಷಲಿ ನೀರು ದೋಸೆ ಅಕ್ಕಿ ರೊಟ್ಟಿಗೆಲ್ಲ. ಇದು ಸ್ವಲ್ಪ ಲೈಟಾಗಿ ಖಾರ, ಸ್ವಲ್ಪ ಲೈಟಾಗಿ ಸಿಹಿ ಸಿಹಿ, ಆನಂತರ ಸ್ವಲ್ಪ ಲಿಂಬೆದು ಹುಳಿ ಹುಳಿ, ಟೋಟಲಾಗಿ ಉಂಟಲ್ಲ ನೀರು ದೋಸೆಗಂತೂ ಆಹಾ ಸೂಪರ್ ಆಗ್ತದೆ ಡಿಪ್ ಮಾಡಿ ಮಾಡಿ ತಿನ್ನಲಿಕ್ಕೆ. ಒಮ್ಮೆ ಟ್ರೈ ಮಾಡಿ ಇದೇ ರೀತಿ. ಹಾಗಂತ ದೋಸೆ ರೊಟ್ಟಿಗೆ ಅಂತಲ್ಲ, ಅನ್ನಕ್ಕೂ ಒಳ್ಳೆಯದಾಗ್ತದೆ. ಸ್ವಲ್ಪ ಖಾರ ಜಾಸ್ತಿ ಬೇಕಾದರೆ ಸ್ವಲ್ಪ ಖಾರ ಜಾಸ್ತಿ ಹಾಕಿದರೆ ಆಯಿತು, ಸಖತ್ತಾಗ್ತದೆ. ಸ್ಪೆಷಲಿ ಟೇಸ್ಟ್ ಈ ಈರುಳ್ಳಿ ಮತ್ತು ಟೊಮೆಟೊದು ಪೇಸ್ಟ್, ಅದು ಒಳ್ಳೆ ಅರೋಮ ಇರ್ತದೆ. ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದಲ್ಲ, ಒಳ್ಳೆ ಅರೋಮ, ರುಚಿ ಸೂಪರಾಗಿರ್ತದೆ.